ಐದು ಜನರದ್ದು ಕೂಡ ಹೊಟ್ಟೆ ತುಂಬ್ತಾ ಇರೋದು ಈ ಕಚೋರಿಯಿಂದಾಗಿ.
ಹೌದು ಸರ್.
ಈ ಕೆಲಸದಲ್ಲಿ ಭೇದ ಭಾವ ಮಾಡೋದು ಸರಿಯಾಗುತ್ತಾ?
ಅದು ಸರಿ ಇಲ್ಲ ಸರ್, ಭೇದ ಯಾರಿಗೆ ಮಾಡಬಾರ್ದು, ಎಲ್ಲ ಒಂದೇ ಥರ ಇದೆ.
ಸರಿ. ಕೆಲಸ ಎಲ್ಲ ಒಂದೇ, ಎಲ್ಲೇ ದುಡಿದ್ರೂ ಬರೋದು ದುಡ್ಡೇ ಅಲ್ವಾ?
ಹೌದು ಸರ್. ಹೌದು ಸರ್. ಹೌದು ಸರ್. ರೆಸ್ಟೋರೆಂಟೇ ಮಾಡ್ತೀನಿ ಸರ್, ಬಟ್ ನೋಡ್ತೀನಿ ಫಸ್ಟ್.
ಓಕೆ.
ಈಗ ಕೆಲಸ ಮಾಡಬೇಕು, ಆಮೇಲೆ ನೋಡೋಣ ಅದು.
ಸೊ Bengaluru ಲ್ಲಿ ನೀವು ಫ್ಯೂಚರಲ್ಲಿ ಒಂದು ರೆಸ್ಟೋರೆಂಟ್ ಓಪನ್ ಮಾಡಬೇಕು ಅನ್ನೋಂಥ ಕನಸನ್ನು ಇಟ್ಕೊಂಡಿದ್ದೀರಾ.
ಹೌದು ಸರ್.
ಸೊ ಇವಾಗ ಅದಕ್ಕೋಸ್ಕರ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಕುಟುಂಬವನ್ನು ಕೂಡ ಸಾಕ್ತಾ ಇದ್ದೀರಾ.
ಹೌದು ಹೌದು.
ಬದುಕು ಕೊಟ್ಟ Bengaluru ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ನಮ್ಮ ಈ ಸಂಚಿಕೆಯ ಹೀರೋ ರಾಜಸ್ಥಾನಿನ ಲಾಲ್ ಸಿಂಗ್ ಚೌಹಾಣ್ ಅವರು. ಇವರು 8 ವರ್ಷದ ಹಿಂದೆ Bengaluru ಇಗೆ ಬರ್ತಾರೆ. Bengaluru ಇಗೆ ಬಂದು ಒಂದು ಟೂ ವೀಲರಲ್ಲಿ ಕಚೋರಿ ವ್ಯಾಪಾರವನ್ನು ಶುರು ಮಾಡ್ತಾರೆ. ಶ್ರೀರಾಮ್ಪುರ ಏನಿದೆ, ಬಟ್ಟೆ ಮಾರ್ಕೆಟ್ ಏನಿದೆ ಶ್ರೀರಾಮ್ಪುರ, ಈ ಆಸುಪಾಸಿನಲ್ಲಿ ಇವರು ಕಚೋರಿ ವ್ಯಾಪಾರವನ್ನು ಶುರು ಮಾಡಿ ಸರಿಸುಮಾರು 8 ವರ್ಷಗಳಿಂದ ಈ ಒಂದು ವ್ಯಾಪಾರದಲ್ಲಿ ನಿರತರಾಗಿದ್ದಾರೆ. ಬನ್ನಿ, ಅವರ Bengaluru ಇನ ಬದುಕು ಯಾವ ರೀತಿಯಾಗಿದೆ, Bengaluru ಅವರಿಗೆ ಬದುಕು ಯಾವ ರೀತಿಯಾದಂತಹ ಬದುಕು ಕೊಟ್ಟಿದೆ, ಅವ್ರ ಮುಖಾಂತರನೇ ಕೇಳ್ಕೊಂಡು ಬರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಂ ಸರ್, thank you.
ಹೇಳಿ ಸರ್, ಹೇಗಿದೆ Bengaluru ಬದುಕು?
Bengaluru super ಇದೆ ಸರ್, ಪರವಾಗಿಲ್ಲ.
ಸೂಪರ್ ಇದೆ.
ಅಲ್ಲೂ ವ್ಯಾಪಾರ ಮಾಡೋಕ್ಕೆ ಪರವಾಗಿಲ್ಲ, ಸೂಪರ್ ಇದೆ. ಬಟ್ ಸೆಟಲ್ ಆಗಿದೆ.
ಸೆಟ್ಲ್ ಆಗಿದ್ದೀರಾ.
ಹಾಂ,
ಯಾರೆಲ್ಲ ಇದ್ದಾರೆ ಈಗ ಈ ಒಂದು ವ್ಯಾಪಾರವನ್ನು ನೆಚ್ಕೊಂಡು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ?
ಹೌದು ಸರ್. ಮನೇಲೇ ಅದು 4-5 ಜನ ಇದ್ದೀವಿ ಸರ್, ಪರವಾಗಿಲ್ಲ.
5 ಜನರದ್ದು ಕೂಡ ಹೊಟ್ಟೆ ತುಂಬ್ತಾ ಇರೋದು ಈ ಕಚೋರಿಯಿಂದಾಗಿ ಅಲ್ವಾ?
ಹೌದು ಸರ್. ಹೌದು ಸರ್. ಹೌದು.
ಎಷ್ಟು ಒಂದು ಕಚೋರಿಗೆ?
ಒಂದು ಕಚೋರಿಗೆ 20 ರೂಪಾಯಿ ಸರ್, 20 ರೂಪಾಯಿ ಮಾತ್ರ.
20.
ಹೌದು ಸರ್.
ಒಂದು ದಿನದಲ್ಲಿ ಅಂದರೆ ಕಚೋರಿಯನ್ನು ನೀವು ಮನೆಯಲ್ಲೇ ರೆಡಿ ಮಾಡ್ತೀರಾ ಅಥವಾ ಬೇರೆಯವರನ್ನ ತಗೊಂಡು?
ಮನೇಲಿ ರೆಡಿ ಮಾಡ್ತೀನಿ ಸರ್.
ಏನೆಲ್ಲ ಇದೆ ಈ ಡಬ್ಬದೊಳಗೆ?
ಅದರಲ್ಲಿ ಕಚೋರಿ, ಸಮೋಸ, ಪಾಪಡ್ ಮಸಾಲ ಎಲ್ಲ ಇದೆ ಸರ್.
ಓಕೆ.
ಹೌದು ಸರ್.
ಬೆಳಿಗ್ಗೆ ಏನು ತರ್ತೀರಾ, ಸಂಜೆ ಆಗುವಾಗ ಖಾಲಿ ಆಗಿರುತ್ತೆ, ಎಲ್ಲ ಖಾಲಿ ಆಗುತ್ತೆ.
ಚಾಲ್ ಎಲ್ಲ ಖಾಲಿ ಆಗಿದೆ ಸರ್. ಹೌದು ಸರ್.
ಸೊ ಖಾಲಿ ಆದರೆ ಅವತ್ತಿನ ದಿವಸ ನಿಮ್ಮ ಹೊಟ್ಟೆನೂ ತುಂಬುತ್ತೆ ಅಲ್ವಾ?
ಹೌದು ಹೌದು ಸರ್. Okay sir.
Sir ಹೇಳಿ ಸರ್, ಈಗ ಒಂದಷ್ಟು ಜನ ಯೂತ್ಸು ಅಥವಾ ಒಂದಷ್ಟು ಜನ ಬೇರೆ ಬೇರೆ ರಾಜ್ಯದಿಂದ Bengaluru ಇಗೆ ಬರ್ತಾರೆ.
ಹೌದು ಸರ್.
ಇಲ್ಲಿ Bengaluru ಇಗೆ ಬಂದರೆ ಏನಾದರೂ ಒಂದು ದುಡ್ಡು ಮಾಡ್ಕೋಬಹುದು, ಆದಷ್ಟು ಬೇಗ ಸೆಟ್ಲ್ ಆಗ್ಬೋದು ಅಂತ.
ಹೌದು.
ಸೊ ಅಂಥವ್ರಿಗೆ ಏನು ಹೇಳ್ತೀರಾ ನೀವು?
ಅದು ಏನು ಸರ್, ಸೆಟಲ್ ಆಗ್ತೆ ಅಂದರೆ ಅಲ್ಲ, ಯಾವುದು ಒಂದು ಕೆಲಸ ಮಾಡ್ತಾರೆ ಅದು ಸೆಟಲ್ ಆಗಬೇಕು, ದುಡ್ಡು ಒಂದು ಬರುತ್ತೆ. ಅಲ್ಲಿನ ಕೆಲಸ ಮಾಡಬೇಕು ಅಂದರೆ ದುಡ್ಡೊಂದು ಬರುತ್ತೆ ಸರ್.
ಅಂದರೆ ಕೆಲಸ ಮಾಡಿದರೆ ದುಡ್ಡು ಬರುತ್ತೆ, ಸುಮ್ಮನೆ ಕೂತ್ರೆ ಬರಲ್ಲ.
ಹೌದು ಸರ್. ಸುಮ್ಮನೆ ಕೂತದೇ ಏನು ಬರಲ್ಲ ಸರ್, ಅದು ಮೆಹನತ್ ಮಾಡಬೇಕು ಅಷ್ಟೇ.
ಮೆಹನತ್ ಮಾಡಲೇಬೇಕು.
ಹೌದು
ಈಗ ಒಂದಷ್ಟು ಯುವಕರಿಗೆ ಅಥವಾ ಒಂದಷ್ಟು ಜನರಿಗೆ ಈ ಶಾರ್ಟ್ಕಟ್ಟಲ್ಲಿ ದುಡ್ಡು ಮಾಡೋದ್ರ ಬಗ್ಗೆ ತುಂಬ ಕ್ರೇಜ್ ಅವರಿಗೆ.
ಹೌದು
ಅಂದರೆ ಒಂದು ಏನೇ ದುಡಿಯದೆ, ಯಾವುದೇ ಶ್ರಮ ವಹಿಸದೆ, ಈಗ ಒಂದಷ್ಟು ಗೇಮಿಂಗ್ ಆ್ಯಪ್ ಆಗಿರ್ಬೋದು ಅಥವಾ ಇನ್ನೊಂದೇನೋ ಜೂಜ್ ಆಗಿರ್ಬೋದು ಅಥವಾ ಏನಾದರೂ ಒಂದು ಫ್ರಾಡ್ ಆಗಿರ್ಬೋದು, ಈ ಥರದಲ್ಲಿ ದುಡ್ಡು ಮಾಡೋರು ಇರ್ತಾರೆ.
ಹೌದು.
ಅಂಥವ್ರಿಗೆ ಏನು ಹೇಳ್ತೀರಾ ನೀವು?
ಅದೇ ಸರ್, ಈ ಥರ ಎಲ್ಲ ಮಾಡಬಾರ್ದು, ಅದು ಸರಿ ಇಲ್ಲ ಸರ್.
ಸರಿ ಇಲ್ಲ
ಹಾಂ, ಯಾವುದೋ ಒಂದು ಕೆಲಸ ಮಾಡಬೇಕು, ಮೆಹನತ್ ಮಾಡಬೇಕು, ಅದು ಸೆಟಲ್ ಮಾಡಬೇಕು ಅಷ್ಟೇ.
ಆ ಥರ.
ಹೌದು ಸರ್, ಮೆಹನತ್ ಮಾಡಿದೆ ತುಂಬ ದಿನ ದುಡ್ಡು ಇರುತ್ತೆ. ಅದು ಸುಮ್ಮನೆ ಬರೋದು ಕಾಸು ಅಲ್ಲಿ ಚೆನ್ನಾಗಿರಲ್ಲ ಸರ್ ಅದು.
ಅಂದರೆ ಶ್ರಮ ವಹಿಸದೆ ಯಾರೆಲ್ಲ ದುಡ್ಡು ಗಳಿಸ್ತಾರೆ ಆ ದುಡ್ಡು ತುಂಬ ದಿನ ಇರಲ್ಲ.
ಹೌದು ಸರ್. ಓ ಇರಲ್ಲ ಸರ್.
ಯಾರು ಶ್ರಮ ವಹಿಸಿ ಕೆಲಸ ಮಾಡ್ತಾರೆ ಆ ದುಡ್ಡು ತುಂಬ ದಿನ ಇರುತ್ತೆ ಅಲ್ವಾ?
ಹೌದು ಸರ್, ಕರೆಕ್ಟ್ ಸರ್, ಹೌದು ಸರ್.
ಈಗ ಕೆಲಸ ಅಂತ ಬಂದಾಗ ಕೆಲವರಿಗೆ ಒಂದಷ್ಟು ಕೀಳರಿಮೆ ಇರುತ್ತೆ. ಅಯ್ಯೋ, ಆ ಕೆಲಸ ಯಾರು ಮಾಡ್ತಾರೆ, ಫುಟ್ಪಾತಲ್ಲಿ ಮಾಡೋದಾ, ನಮ್ಗೊಳ್ಳೆ ಕಂಪನಿ ಕೆಲಸ ಆಗಬೇಕು, ಅಥವಾ ಏನಾದರೂ ಒಂದು ಅಂಗಡಿ ಒಳಗೆ, ಅಥವಾ ಈಗ ನಿಮ್ಮನ್ನೇ ನೋಡಿ, ಬಿಸಿಲು ಇರಲಿ, ಮಳೆ ಇರಲಿ, ಚಳಿ ಇರಲಿ, ಏನೇ ಇದ್ರೂ ಈ ಗಾಡಿಯಲ್ಲಿ ಓಡಾಡಿಕೊಂಡು ಕಚೋರಿ ಮಾರ್ತೀರಾ.
ಹೌದು,
ಸೊ ಈ ನಿಮ್ಮ ಕೆಲಸದ ಬಗ್ಗೆ ನಿಮಗೆ ತೃಪ್ತಿ ಇದೆಯಾ, ನೆಮ್ಮದಿ ಇದೆಯಾ ಅಂತ?
ಪರವಾಗಿಲ್ಲ, ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಹೌದು ಸರ್.
ಈ ಕೆಲಸದಲ್ಲಿ ಭೇದ ಭಾವ ಮಾಡೋದು ಸರಿಯಾಗುತ್ತಾ?
ಅದು ಸರಿ ಇಲ್ಲ ಸರ್, ಭೇದ ಯಾರಿಗೆ ಮಾಡಬಾರ್ದು, ಎಲ್ಲ ಒಂದೇ ಥರ ಇದೆ.
ಅದು ಸರಿ ಇಲ್ಲ. ಹಾಂ, ಕೆಲಸ ಎಲ್ಲ ಒಂದೇ, ಎಲ್ಲೇ ದುಡಿದ್ರೂ ಬರೋದು ದುಡ್ಡೇ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್,
ಈಗ ನಿಮಗೆ ನಿಮ್ಮ ಲೈಫಲ್ಲಿ ನೆಮ್ಮದಿ ಇದೆಯಾ?
ಹೌದು ಸರ್.
ನೆಮ್ಮದಿ ಇದೆಯಾ?
ನೆಮ್ಮದಿ ಇದೆ ಸರ್, ಖುಷಿ ಇದೆ ಸರ್, ಖುಷಿ.
ಖುಷಿಯಾಗಿದ್ದೀರಾ? ಖುಷಿ ಇದ್ದೀರಾ?
ಓಕೆ,
ಇನ್ನು ಫ್ಯೂಚರ್ ಪ್ಲ್ಯಾನ್ ಏನಾದರೂ ಇದೆಯಾ? ಒಂದು ಅಂಗಡಿ ಮಾಡೋದು ಅಥವಾ ರೆಸ್ಟೋರೆಂಟ್ ಮಾಡೋದು?
ಅದೇ ಸರ್, ಆಮೇಲೆ ನೋಡೋಣ ಸರ್. ಫಿಲ್ಹಾಲ್ ಅದೇ ಮಾಡ್ತಾಯಿದ್ದೀನಿ ಕೆಲಸ.
ಹೌದಾ?
ಹೌದು ಸರ್,
ಏನು ರೆಸ್ಟೋರೆಂಟ್ ಮಾಡ್ತೀರಾ, ಅಂಗಡಿ ಮಾಡ್ತೀರಾ?
ರೆಸ್ಟೋರೆಂಟೇ ಮಾಡ್ತೀನಿ ಸರ್, ಬಟ್ ನೋಡ್ತೀನಿ ಫಸ್ಟ್, ಈಗ ಕೆಲಸ ಮಾಡಬೇಕು, ಆಮೇಲೆ ನೋಡೋಣ ಅದು.
ಓಕೆ. ಸೊ Bengaluru ಲ್ಲಿ ನೀವು ಫ್ಯೂಚರಲ್ಲಿ ಒಂದು ರೆಸ್ಟೋರೆಂಟ್ ಓಪನ್ ಮಾಡಬೇಕು ಅನ್ನೋಂಥ ಕನಸನ್ನು ಇಟ್ಕೊಂಡಿದ್ದೀರಾ. ಸೊ ಇವಾಗ ಅದಕ್ಕೋಸ್ಕರ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಕುಟುಂಬವನ್ನು ಕೂಡ ಸಾಕ್ತಾ ಇದ್ದೀರಾ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್,
ಸೊ ಹೌದು, ನೀವು ಬಂದೀಗ 8 ವರ್ಷ ಆಯಿತು ಅಂತ ಅಂದ್ರಿ. ಈ ಕೆಲವೊಂದು ಜನ 20 ವರ್ಷ 30 ವರ್ಷ ಆದವರು ಕೂಡ Bengaluru ಲ್ಲಿ ಬಂದವರಿಗೆ ಕನ್ನಡ ಬರಲ್ಲ.
ಹೌದು ಸರ್,
ಹೇಗೆ ಕನ್ನಡ ಕಲಿತ್ರಿ ಅಂತ?
ಹೌದು ಸರ್. ಕನ್ನಡ ನನಗೆ ಫುಲ್ ಬರುತ್ತೆ ಸರ್. ಇದು ಅದು ಎಲ್ಲ ಕಸ್ಟಮರ್ ಬರುತ್ತೆ ಸರ್, ಅವ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಮಾತಾಡೋಕ್ಕೆ ಎಲ್ಲ ಬರುತ್ತೆ.
ಹೇಗೆ ಕಲಿತ್ರಿ? ಸೊ ಬರೀ ಕಸ್ಟಮರ್ಸ್ಗಳ ಜೊತೆ ಮಾತಾಡಿನೇ ಇಷ್ಟು ಚೆನ್ನಾಗಿ ಕನ್ನಡ ಮಾಡ್ತೀರಿ.
ಹೌದು ಸರ್, ಹೌದು sir.
Okay sir, ನಿಮ್ಮ ಕನಸು ಆದಷ್ಟು ಬೇಗ ಈಡೇರಲಿ.
Okay okay okay, thank you sir.
Okay sir, thank you sir. Yes ವೀಕ್ಷಕರೇ, ಇದು ಇವತ್ತಿನ ನಮ್ಮ ಸಂಚಿಕೆಯ ಹೀರೋ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೀರೋ ಜೊತೆಗೆ ನಾವು ಬರ್ತೀವಿ. ನೋಡ್ತಾ ಇರಿ Vartha Bharati.